ಚಿಕ್ಕಮಗಳೂರು ಜಿಲ್ಲಾ ಬಿಜೆಪಿ ಘಟಕದಿಂದ ಇಂದು ನಗರದ ಬಿಜೆಪಿ ಜಿಲ್ಲಾ ಕಚೇರಿ ಎದುರು ಸೆಲ್ಫಿ ವಿತ್ ನನ್ನ ರಾಮ ಎಂಬ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯ ಬಿಜೆಪಿ ಅಧ್ಯಕ್ಷರಾದ ಬಿವೈ ವಿಜಯೇಂದ್ರ ಅವರ ನಿರ್ದೇಶನದಂತೆ ನೂತನ ಜಿಲ್ಲಾಧ್ಯಕ್ಷರಾದ ದೇವರಾಜ ಶೆಟ್ಟಿ ಅವರ ನೇತೃತ್ವದಲ್ಲಿ ಇಂದು ಸೆಲ್ಫಿ ವಿತ್ ನನ್ನ ರಾಮ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಾಳೆ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಇರುವುದರಿಂದ ಶ್ರೀರಾಮ ಎಲ್ಲರಿಗೂ ದೇವರು, ಮರ್ಯಾದ ಪುರುಷೋತ್ತಮ, ರಾಮನ ಜೊತೆ ಸೆಲ್ಫಿ ಫೋಟೋವನ್ನ ತೆಗೆದು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕುವಂತೆ ಮನವಿ ಮಾಡಿದರು.
ಕ್ರಮ ಇವತ್ತು ನಾಳೆ ಪ್ರಭು ಶ್ರೀರಾಮಚಂದ್ರನ, ನಮ್ಮ ಕೋಟ್ಯಾಂತರ ಹಿಂದೂಗಳ ಆರಾಧ್ಯ ದೇವನ ನಾಳೆ ಪ್ರಾಣ ಪ್ರತಿಷ್ಠಾಪನೆ ಅದೇ ಅಯೋಧ್ಯೆಯಲ್ಲಿ ನಡೀತಾ ಇದೆ. ಈ ಒಂದು ಅಂಗವಾಗಿ ಆ, ನಮ್ಮ ರಾಜ್ಯದ ಸೂಚನೆಯಂತೆ ಸೆಲ್ಫಿ ವಿತ್ ನಮ್ಮ ರಾಮ ಕಾರ್ಯಕ್ರಮವನ್ನು ಇವತ್ತು ನಾವಿಲ್ಲಿ ಪ್ರಾರಂಭ ಮಾಡಿದ್ದೀವಿ. ಈ ಒಂದು ಅಭಿಯಾನ ನಾಳೆ ಸಂಜೆ ತನಕನೂ ಆ, ಇರುತ್ತೆ. ನಾವು ರಾಮನ ಆ, ಏನು ಆ, ಪ್ರತಿಮೆ ಇರ್ತಕ್ಕಂಥ, ಮೂರ್ತಿ ಇರ್ತಕ್ಕಂಥ ಏನು ಫೋಟೋಗಳಿದೆ, ಅದ್ರ ಜೊತೆಲಿ ನಾವು ಸೆಲ್ಫಿಯನ್ನು ತೆಕ್ಕೊಂಡು ತದನಂತರ ಒಂದು ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಅದರಲ್ಲಿ ಒಂದು ನಾಲ್ಕು ಅಂಶದ ಆ, ಒಂದು ಡೀಟೇಲ್ಸ್ ಇರುತ್ತೆ, ಅದನ್ನು ನಾವು ಫಿಲ್ ಮಾಡಿ ಸೆಂಡ್ ಮಾಡಬೇಕು. ಇದು ನಾಳೆ ಸಂಜೆ ತನಕ ನಡೆಯುವಂಥ ಕಾರ್ಯಕ್ರಮ. ಇವತ್ತು ಆ, ಆ, ಹಿಂದೂಗಳ ಆರಾಧ್ಯ ದೈವ ಪ್ರಭು ಶ್ರೀರಾಮಚಂದ್ರನ ಒಂದು ಈ ಕಾರ್ಯಕ್ರಮವನ್ನು ಇಡೀ ಜಿಲ್ಲೆಯಾದ್ಯಂತ ಭಾಳ ಅದ್ಧೂರಿಯಾಗಿ, ಯಶಸ್ವಿಯಾಗಿ, ಭಕ್ತಿಪೂರ್ವಕವಾಗಿ ನಮ್ಮೆಲ್ಲ ಕಾರ್ಯಕರ್ತರು, ಸಮಸ್ತ ಹಿಂದೂ ಬಾಂಧವರು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಸಹ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
की अयोध्यापति श्री रामचंद्र महाराज की अयोध्यापति श्री रामचंद्र महाराज की भारत माता की।
ಜನತಾ ಪಾರ್ಟಿ ಯುವ ಮೋರ್ಚಾ ನೇತೃತ್ವದಲ್ಲಿ ಸೆಲ್ಫಿ ವಿತ್ ನನ್ನ ರಾಮ ಒಂದು ವಿಶೇಷ ಅಭಿಯಾನಕ್ಕೆ ಇವತ್ತು ಬಿಜೆಪಿ ಜಿಲ್ಲಾಧ್ಯಕ್ಷರಾದಂಥ ದೇವರಾಜ್ ಶೆಟ್ಟಿ ಅವರು ಇವತ್ತು ಚಾಲನೆ ನೀಡಿದರು. ಇದನ್ನೇ ರಾಜ್ಯದಲ್ಲಿ ನಮ್ಮ ರಾಜ್ ರಾಜ್ಯದ ಅಧ್ಯಕ್ಷರಾದಂಥ ಬಿ ವಿ ವಿಜಯೇಂದ್ರ ಅವರು ಈ ಅಭಿಯಾನಕ್ಕೆ ಚಾಲನೆ ಕೊಟ್ಟಿದ್ದರು. ರಾಮನ ಕುರಿತು ಭಜನೆಗಳು, ರಾಮನ ಕುರಿತು ಹಾಡುಗಳನ್ನು ನಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿಕೊಳ್ಳುವ ಮುಖಾಂತರ ಮತ್ತು ರಾಮನ ಜೊತೆ ಒಂದು ಫೋಟೋದ ಜೊತೆ ಒಂದು ಸೆಲ್ಫಿ ತಗೊಳ್ಳೋದ್ರ ಮೂಲಕ ಈ ಒಂದು ಅಭಿಯಾನದಲ್ಲಿ ನಾವು ಸಂಭ್ರಮಿಸ್ತಿದ್ದೀವಿ, ನೀವು ಸಂಭ್ರಮಿಸಿ ಎಂದು ಸಾರ್ವಜನಿಕ ಇವತ್ತು ಕರೆಯನ್ನು ಕೊಟ್ಟಿದ್ದಾರೆ. ಇಡೀ ದೇಶಾದ್ಯಂತ ಒಂದು ಐತಿಹಾಸಿಕ ಕ್ಷಣಕ್ಕೆ ನಾವೆಲ್ಲ ಕಾತುರ ಕಾಯ್ತಿದ್ದೀವಿ. ಹಾಗಾಗಿ ಈ ಅಭಿಯಾನದಲ್ಲಿ
ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿ ನೂತನ ಅಧ್ಯಕ್ಷರಾದ ದೇವರಾಜ ಶೆಟ್ಟಿ, ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾದ ಸಂತೋಷ್ ಕೋಟ್ಯಾನ್, ಶಶಿ ಆಲ್ದೂರ್ ಹಾಗೂ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ಹಾಜರಿದ್ದರು.
Suddi eighteen ಸದಾ ನಿಮ್ಮೊಂದಿಗೆ.